ಶನಿವಾರ ದಿನ 7/2/2026ರಂದು ನಡೆಯಲಿರುವ ಹಿಂದೂ ಸಮಾವೇಶದ ಪತ್ರಕರ್ತರ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಬಂಧುಗಳನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿದೆ. ಅದರ ಸಲುವಾಗಿ ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ನಾಡಿನ ತುಂಬ ಎಲ್ಲ ಇಟ್ಟುಕೊಂಡಿದೆ. ಒಂದು ಮೊದಲನೇದಾಗಿ ರೂಟ್ ಮಾರ್ಚ್ ಅಂದರೆ ಪಥಸಂಚಲನವನ್ನು ನಾಡಿನ ತುಂಬೆಲ್ಲ ಯಶಸ್ವಿಯಾಗಿ ಮಾಡಿದೆ. ಅದೇ ರೀತಿ ಗೋಕಾಕ್ ನಗರದಲ್ಲಿ 1800 ಸ್ವಯಂ ಸೇವಕರಿಂದ ಕೂಡಿದ ವಿಶಾಲ ಪಥಸಂಚಲನ ಮಾಡಿ ನಂತರ ಮನೆ ಮನೆಗೆ ಕರಪತ್ರಗಳನ್ನು, ದೇಶಭಕ್ತಿ ಕರಪತ್ರಗಳನ್ನು ಮುಟ್ಟಿಸುವ ಮಹತ್ ಕಾರ್ಯವನ್ನು ಮಾಡಿದೆ. ಆದರೆ ಇನ್ನೊಂದು ಕಾರ್ಯ ಈ ನಡೀತಿರುವಂಥ ವಿಶಾಲ ಹಿಂದೂ ಸಮಾವೇಶ. ಈ ವಿಶಾಲ ಹಿಂದೂ ಸಮಾವೇಶ ಗೋಕಾಕ್ ನಗರದಲ್ಲಿ 7/2ರಂದು ನಡೀತಾ ಇದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಗೋಕಾಕದ ಶೂನ್ಯ ಸಂಪಾದನಾ ಮಠದ ಪೀಠಾಧಿಪತಿಗಳಾದ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ವಹಿಸಿಕೊಳ್ಳುತ್ತಾ ಇದ್ದು, ಅದೇ ರೀತಿ ಅಧ್ಯಕ್ಷರಾಗಿ ಪೂಜ್ಯ ಶ್ರೀ ಮಾತಾ ಶಿವಮಯ್ಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ವಕ್ತಾರರಾಗಿ ಪ್ರಖರ ವಾಗ್ಮಿ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು ಬರ್ತಾ ಇದ್ದಾರೆ. ಅದೇ ರೀತಿ ಸಹ ವಕ್ತಾರರಾಗಿ ಶ್ರೀ ರಾಘವೇಂದ್ರ ಕಾಗವಾಡಿಯವರು, ಪ್ರಾಂತ ಕಾರ್ಯನಿರ್ವಾಹಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಶ್ರೀಮತಿ ಅನುಪಾ ಕೌಶಿಕ್, ಜಿಲ್ಲಾ ಕಾರ್ಯನಿರ್ವಾಹಕ, ರಾಷ್ಟ್ರೀಯ ಸೇವಿಕಾ ಸಮಿತಿ, ಇನ್ನು ಮುಂಬೈನಿಂದ ಶ್ರೀಗಳು ಬರ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಗೋಕಾಕ್ ನಗರದಲ್ಲಿ ಅದ್ಧೂರಿಯಾಗಿ ಒಂದು ನಗರದ ಅಲಂಕಾರದಲ್ಲಿ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಮನೆ ಮತ್ತು ಮನಗಳನ್ನು ಮುಟ್ಟಿಸುವ ಕೆಲಸವನ್ನು ನೀವು ಮಾಡಬೇಕು. ಈ ಕಾರ್ಯದಲ್ಲಿ ನಿಮ್ಮ ಸಹಾಯ ಸಹಕಾರವನ್ನು ಕೋರ್ತಾರೆ. ಇನ್ನಾದರೂ ಸಲಹೆ ಸೂಚನೆ ಇದ್ದರೆ ನೀವು ನೀಡಬೇಕಂತ ನಾನು ವಿನಂತಿ ಮಾಡ್ತೇನೆ. ಸರ್ಕಲ್ನಿಂದ ಮಧ್ಯಾಹ್ನ 2:30ಕ್ಕೆ ಪ್ರಾರಂಭ ಆಗ್ತಾ ಇದೆ. ಅಲ್ಲಿಂದ ಅಪ್ಸರಾ ಕೋಟು, ಶೆಟ್ಟಿ ಕೋಟು, ಚೌಧರಿ ಕೋಟು, ಅದೇ ರೀತಿ ಕೆಳಗಿನ ಪೇಟೆಯಿಂದ ಕೂಡಿ ಚನ್ನಬಸವೇಶ್ವರ ವಿದ್ಯಾಪೀಠದ ಆವರಣದಲ್ಲಿ ಇದು ಮುಕ್ತಾಯಗೊಳ್ತಾ ಇದೆ. ಅಲ್ಲಿ ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಎಲ್ಲ ವಾದ್ಯಗಳು, ಅಲಂಕಾರಗಳು, ವಿಶೇಷ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳನ್ನು ನೀವೆಲ್ಲ ಜನರಿಗೆ ಮುಟ್ಟುವ ಹಾಗೆ ಮಾಡಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಬೈಕ್ ರ್ಯಾಲಿನೂ ಮಾಡಿದ್ದೀವಿ. ಅದು ಎಲ್ಲ ನಿಮ್ಮೆಲ್ಲರ ಎಲ್ಲರ ಸಹಕಾರದಿಂದ ಭಾಳ ಯಶಸ್ವಿಯಾಗಿ ಬೈಕ್ ರ್ಯಾಲಿ ಮುಗಿದಿದೆ. ಗೋಕಾಕ್ ನಗರದಲ್ಲಿ ಹಬ್ಬದ ವಾತಾವರಣ ಆಗ್ತಾ ಇದೆ. ಎಲ್ಲ ಕಮಿಟಿಯವರು, ನಮ್ಮ ಉಪಾಧ್ಯಕ್ಷರಾಗಿ ರಾಜಣ್ಣ ಮಂಗಳೂರು ಇರ್ಬೋದು, ಸಂಗೀತ ನಮ್ಮ ಸಹೋದರಿ ಬನ್ನೂರು ಇರ್ಬೋದು, ಜ್ಞಾನ ಇರ್ಬೋದು, ಗಿರೀಶ್ ರಾಠೋಡ್ ಇರ್ಬೋದು, ಪ್ರತಾಪ್ ಇರ್ಬೋದು, ಎಲ್ಲ ಒಂದು ಸಮಿತಿ ಯಶಸ್ವಿಯಾಗಿ ಕಾರ್ಯ ಮಾಡ್ತಾ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಿಮ್ಮ ಸಹಾಯ ಸಹಕಾರವನ್ನು ಕೋರ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ 7ನೇ ತಾರೀಕು ನಡೆಯುವಂಥ ವಿಶಾಲ ಹಿಂದೂ ಸಮಾವೇಶದಲ್ಲಿ ಕೇವಲ ಪುರುಷರು ಮಾತ್ರ ಭಾಗವಹಿಸ್ತಾ ಇಲ್ಲ, ಮಹಿಳೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ತಾನೇ ರ್ಯಾಲಿ ಆಯಿತು. ರ್ಯಾಲಿಯಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದರು. ಅದೇ ರೀತಿ 7ನೇ ತಾರೀಕು ನಡೆಯುವಂತಹ ಸಮಾವೇಶದಲ್ಲೂ ಕೂಡ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು.